ಹಾಯ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಒಂದು ಬ್ರೈಡಲ್ ಸೂಪರಾಗಿರುವಂಥ ಒಂದು ಬ್ರೈಡಲ್ ಡಿಸೈನನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೇನು ಬೆನಿಫಿಟ್ ಅಂತಂದರೆ, ಈ ಒಂದು ವಿಡಿಯೋ ನೋಡೋದ್ರಿಂದ ನೀವು 5ರಿಂದ 6 ಡಿಸೈನ್ಸನ್ನು ಕಲಿಬೋದು. ಜೊತೆಗೆ ಈ ಬ್ರೈಡಲ್ ಡಿಸೈನ್ನ ರೇಟ್ ಎಷ್ಟು ಅಂತ ಸಾವಿರಾರು ರೂಪಾಯಿ ದುಡಿಬೋದು ಫ್ರೆಂಡ್ಸ್. ಒಂದು ದಿನಕ್ಕೆ ಸಾವಿರಾರು ರೂಪಾಯಿ ದುಡಿಬೋದು ಟೈಲರಿಂಗ್ ಕೆಲಸದಲ್ಲಿ. ಅಂದರೆ ಟೈಲರಿಂಗ್ ಬೇಸಿಕ್ಕೇ ಇದು. ಟೈಲರಿಂಗ್ ಕಲ್ತ್ರಷ್ಟೇ ನಮಗೆ ಈ ಕೆಲಸ ಎಲ್ಲ ಮಾಡೋದಕ್ಕೆ ಸಾಧ್ಯ. ಆದರೆ ಟೈಲರಿಂಗಿಂತ ಜಾಸ್ತಿ ದುಡಿಬೇಕು ಅಂದಾಗ ನೀವು ಈ ರೀತಿ ಎಲ್ಲ ಫಾರ್ವರ್ಡ್ ಮುಂದೆ ಮುಂದುವರೆದು ನೀವು ಇವೆಲ್ಲ ಕಲಿಬೇಕಾಗತ್ತೆ. ಯಾಕೆ ಅಂತಂದರೆ ಒಂದು ಬ್ಲೌಸ್ ಹೊಲಿದ್ರೆ ಆ ಪ್ಲೇಸ್ ಡಿಪೆಂಡ್ಸ್ ಎಷ್ಟಿರುತ್ತೆ ಅಷ್ಟು ಮಾತ್ರ ನಮಗೆ ಸಿಗುತ್ತೆ. ಆದರೆ ಈ ವರ್ಕ್ ಏನಿದೆಯಲ್ಲ, ಈ ವರ್ಕೆ ಮಿನಿಮಮ್ ಸ್ಟಾರ್ಟಿಂಗ್ ಅಂತಂದರೆ 1000ದ ಮೇಲಿರುತ್ತೆ. ಸಿಂಪಲಾಗಿ ಒಂದು ವರ್ಕ್ ಮಾಡ್ತೀನಿ ಅಂದರೆ 1000ದ ಮೇಲಿರುತ್ತೆ ಫ್ರೆಂಡ್ಸ್. ಆ ರೀತಿ ಇದ್ದಾಗ ನನ್ನ ಮಾತಿನ ಜೊತೆಗೆ ನೀವು ವೀಡಿಯೋನೂ ಅಬ್ಸರ್ವ್ ಮಾಡ್ತಾ ಇರಿ. ಯಾಕೆ ಅಂತಂದರೆ ವೀಡಿಯೋದಲ್ಲಿ ನಾನು ಈಗಾಗಲೇ ಹೇಳ್ದಂಗೆ 5ರಿಂದ 6 ಡಿಸೈನ್ಸನ್ನು ಕಲಿಬೋದು. ನಾನು ಈಗಾಗಲೇ ಈ ಬೇಸಿಕ್ಸ್ ಎಲ್ಲ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಅದರಿಂದ ನಿಮಗೆ ನೋಡಿದ್ರೆ ಅರ್ಥ ಆಗುತ್ತೆ. ಫಸ್ಟು ನಾನು ಚೈನ್ ಸ್ಟಿಚ್ಚನ್ನು ಮಾಡಿದ್ದೀನಿ. ಅದು ನಿಮ್ಮ ಎಷ್ಟು ಬೇಕಾಗತ್ತೆ, ಒಂದು ಚೈನ್ ಸ್ಟಿಚ್ಚಿಂದ ಹಿಡಿದು ನಾವು 4-5ವರೆಗೂ ಚೈನ್ ಸ್ಟಿಚ್ ಹಾಕ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಅದ್ರ ಪಕ್ಕದಲ್ಲಿ ನಾನು ಬೀಡ್ಸ್ ಸ್ಟಿಚ್ಚನ್ನು ಮಾಡ್ತಾಯಿದ್ದೀನಿ. ಇವೆಲ್ಲ ನಿಮ್ಗಾಗಲೇ ತೋರಿಸ್ಕೊಟ್ಟಿದ್ದೀನಿ ಯಾವ ರೀತಿ ಮಾಡೋದು ಅಂತ. ಹಾಗೆ ಈಗ ನಾನು ಹೇಳ್ತಿದ್ದಂಗೆ ನಾವು ಒಂದೇ ಬಿಸ್ನೆಸ್ಸನ್ನು ನೋಡ್ಕೊಂಡಿದ್ರೆ, ಯಾಕೆ ಅಂತಂದರೆ ಈಗೆಲ್ಲ ಆಲ್ಮೋಸ್ಟ್ ವರ್ಕನ್ನೇ ಮಾಡೋದ್ರಿಂದ ಯಾವುದೇ ಒಂದು ಬ್ಲೌಸ್ ತಗೊಳ್ಳಿ, ಯಾವುದೇ ಒಂದು ಸಣ್ಣ ಬ್ಲೌಸ್ ತಗೊಂಡ್ರು ನೀವು ವರ್ಕ್ ಮಾಡಿಸೇ ಒಂದು ಸಣ್ಣ ಸೀರೆ ತಗೊತೀವಿ ಅಂದ್ರೂ ಸೀರೆಗಿಂತ ಹೆಚ್ಚು ದುಡ್ಡನ್ನು ಕೊಟ್ಟು ವರ್ಕನ್ನು ಮಾಡಿಸ್ತಾರೆ. ಅದರಲ್ಲೂ ಈಗ ಆರಿ ವರ್ಕ್ ಟ್ರೆಂಡಲ್ಲೇ ಇದೆ. ಈಗ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಒಂದು ಪರ್ಲ್ಸ್ ವರ್ಕನ್ನು ಮಾಡ್ತಾಯಿದ್ದೀನಿ. ಅದಕ್ಕೆ ಹೇಳಿದ್ದು ನನ್ನ ಮಾತಿನ ಜೊತೆಗೆ ನೀವು ವೀಡಿಯೋನ ಅಬ್ಸರ್ವ್ ಮಾಡಿ ನಿಮ್ಗೆ ಅರ್ಥ ಆಗತ್ತೆ ಅಂತೇಳಿ. ಒಂದು ಸಣ್ಣ ಸೀರೆ, ಒಂದು ಸಣ್ಣ ದುಡ್ಡಿನ ಸೀರೆ ತಗೊಂಡ್ರು, 1,000ದ ಸೀರೆ ತಗೊಂಡ್ರು ಅದಕ್ಕೆ ಮಿನಿಮಮ್ 1,500ನಾದರೂ ಖರ್ಚು ಮಾಡಿ ಒಂದು ಸಣ್ಣ ಒಂದು ಲೈಟಾಗಿರುವಂಥ ಡಿಸೈನ್ಸನ್ನು ಮಾಡಿಸ್ತಾರೆ. ಹಾಗಿರುವಾಗ ನಾವು ಬ್ಲೌಸು ಸ್ಟಿಚಿಂಗ್ ಜೊತೆಗೆ ಈ ರೀತಿ ಎಲ್ಲ ಕಲಿತಾಗ ತುಂಬಾ ನಮಗೆ ಹೆಲ್ಪ್ ಆಗುತ್ತೆ. ಅಷ್ಟು ನಾವು ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಕೆಲಸಕ್ಕಿಂತ ಕಡಿಮೆ ಇಲ್ಲದೇ ಇರೋ ರೀತಿಯಲ್ಲಿ ನಾವು ಈ ಬಿಸ್ನೆಸ್ಸಿಂದ ನಾವು ಹಣವನ್ನು ಸಂಪಾದಿಸ್ಬೋದು. ಮನೆಯಿಂದ ಏನಾಗುತ್ತೆ, ಈಗಾಗಲೇ ಹೆಣ್ಮಕ್ಳು ಅಂತಂದಾಗ ನಿಮಗೆ ಏನಾಗುತ್ತೆ, ಹೊರ್ಗಡೆ ಹೋಗಲ್ಲ, ಮನೆಯಲ್ಲೇ ಮನೆ ಕೆಲಸ ಮಾಡ್ಕೊಂಡಿರ್ತೀರ ಅನ್ನುವಂಥವ್ರೆಲ್ಲರಿಗೂ ಬಾಯಿ ಮುಚ್ಚಿಸುವಂತಹ ಈ ಕೆಲಸ ತುಂಬಾ ಬೆನಿಫಿಟ್ ಆಗುತ್ತೆ, ತುಂಬ ಎಫೆಕ್ಟಿವ್ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ನಮಗೆ ಬೇಜಾರು ಅನ್ನೋ ಅಂಥದ್ದು ಯಾವುದೇ ಕಾರಣಕ್ಕೂ ಆಗಲ್ಲ ಫ್ರೆಂಡ್ಸ್. ಯಾಕೆ ಅಂದರೆ ವಿಪರೀತ ಕೆಲಸನೇ ಸಿಗತ್ತೆ ನಮಗೆ. ಈಗ ಒಂದು ಬ್ಲೌಸನ್ನು ವರ್ಕ್ ಮಾಡ್ತೀವಿ, ನಾವು ಸ್ಟಿಚ್ ಮಾಡ್ತೀವಿ ಅಂದಾಗ ಮಿನಿಮಮ್ 1ರಿಂದ 2 ದಿನ ಬೇಕೇ ಆಗುತ್ತೆ. ಈಗ ನಾವು ಸ್ಟಿಚ್ ಮಾಡ್ತಾ ಇರುವಂಥದ್ದನ್ನು ನಾವು ಬೆಳಿಗ್ಗೆ ಕೂತ್ಕೊಂಡು, ನಾವು ಹೊರ್ಗಡೆ ಹೋದರೆ ಕೆಲಸ ಹೇಗೆ ಮಾಡಿಸ್ತಾರೆ ಹೇಳಿ, ಒಂದು ದಿನದ ಕೂಲಿಯ ಆ ರೀತಿ ಬೆಳಿಗ್ಗೆ ನಾವು ಒಂದು 9 ಗಂಟೆಗೆ ಹೋದರೆ ಸಂಜೆ ಒಂದು 6, 5:30ರಿಂದ 6 ಗಂಟೆವರೆಗೂ ಕೆಲಸ ಮಾಡೇ ಮಾಡ್ತೀವಲ್ವ, ಆ ರೀತಿ ನಾವು ಕೂತ್ಕೊಂಡು ಈ ವರ್ಕನ್ನು ಮಾಡಬೇಕಾಗತ್ತೆ. ನಾವು ಯಾಕೆಂದರೆ ಮುಗಿಸ್ಬೇಕು ಅಂತಂದರೆ, ಇಲ್ಲ ನಿಧಾನವಾಗಿ ನಾವು ಮಾಡ್ತೀವಿ ಅಂತಂದಾಗ ಟೈಮ್ ತಗೊಂಡು ಮಾಡ್ಬೋದು. ಆ ರೀತಿ ಮಾಡೋಕ್ಕಾಗಲ್ಲ ಕಲ್ತಾದಮೇಲೆ. ಈಗ ನೋಡ್ತಾ ಇದ್ದೀರಾ ನಾನು ಮಾಡ್ತಾ ಇರುವಂಥದ್ದು ಫಸ್ಟು ಪೈಪಿಂಗ್ ಥ್ರೆಡ್ಡನ್ನು ಸ್ಟಿಚ್ ಮಾಡ್ಕೊಂಡೆ. ಸ್ಟಿಚ್ ಮಾಡ್ಕೊಂಡ ನಂತರ ನಾನೀಗ ಲೋಡ್ ಸ್ಟಿಚ್, ಬೀಡ್ಸ್ ಲೋಡ್ ಸ್ಟಿಚ್ಚನ್ನು ಮಾಡ್ತಿದ್ದೀನಿ. ಹೀಗೆ ಅಬ್ಸರ್ವ್ ಮಾಡಿ. ಹಾಗೆ ನಾವು ಹೊಲಿತೀವಿ, ನಾವು ಸ್ಟಿಚ್ ಮಾಡ್ತೀವಿ ಅಂತಂದಾಗ ಖಂಡಿತವಾಗ್ಲೂ ವರ್ಕ್ ಮಾಡುವಂಥವ್ರು ಒಂದೇ ಕಡೆ ಸ್ಟಿಚಿಂಗು ವರ್ಕು ಎಲ್ಲ ಸಿಗತ್ತೆ ಅಂದಾಗ ಮತ್ತು ಅವ್ರಿಗೆ ಒಂದು ರೀತಿ ಆಫರ್ ರೀತಿ ನಾವು ಅವ್ರಿಗೂ ವರ್ತ್ ಅನ್ನಿಸ್ಬೇಕು. ನಾವು ಕೊಡುವಂಥ ಏನು ಡಿಸೈನ್ಸ್ ಇದೆ, ಅವ್ರು ಕೊಡುವಂಥ ದುಡ್ಡಿಗೆ ವರ್ತ್ ಅನ್ನಿಸ್ಬೇಕು. ಓ ಪರವಾಗಿಲ್ಲ, ಈ ನಾವು ದುಡ್ಡು ಇಷ್ಟು ಕೊಟ್ಟರೆ ನಮಗೆ ಇದು ಬೆನಿಫಿಟ್ ಇದೆ ಅಂತ ಅನ್ನಿಸಿದಾಗ ಖಂಡಿತವಾಗ್ಲೂ ಅವರು ಸಿಟಿಗಳಲ್ಲಿ ಹೋಗಿ ಕೊಡೋ ಬದಲು, ಯಾಕೆ ಅಂದರೆ ನಾನು ಇರುವಂಥದ್ದು ಜಾಸ್ತಿ ಹಳ್ಳಿ ಜಾಸ್ತಿ ಸಿಟಿ ಏನಲ್ಲ ಫ್ರೆಂಡ್ಸ್, ಮಾಮೂಲಿ ಹಳ್ಳಿನೂ ಅಲ್ಲ ಸಿಟಿನೂ ಅಲ್ಲ, ಆ ರೀತಿ ಇರೋದ್ರಿಂದ ಅಲ್ಲಿ ನನಗೆ ಖಂಡಿತವಾಗ್ಲೂ ಬಟ್ಟೆಗಳು ಖಂಡಿತ ನನಗೆಷ್ಟು ನಾನು ಮಾಡ್ತೀನೋ ಅಷ್ಟು ಕೆಲಸ ಸಿಗತ್ತೆ. ಯಾಕೆ ಅಂದರೆ ಎಲ್ಲವನ್ನು ನಾವು ಒಬ್ಬರೇ ಮಾಡಿ ನಿಭಾಯಿಸೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನಾವು ಒಬ್ಬ ಮನುಷ್ಯ ಎಷ್ಟು ಮಾಡ್ಬೋದು ಅಷ್ಟು ಬಟ್ಟೆಗಳು ಖಂಡಿತವಾಗ್ಲೂ ನಮಗೆ ಬರ್ತಿದೆ. ಆ ರೀತಿ ನಿಮಗೂ ಅಷ್ಟೇ ಇದೆ. ಕೆಲಸ ಕಲಿಯೋದ್ರಿಂದ ಯಾವುದೇ ಲಾಸ್ ಇಲ್ಲ ಫ್ರೆಂಡ್ಸ್, ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಇದೊಂದು ಮೋಟಿವೇಶನ್ ಅಂತ ತಿಳ್ಕೊಳ್ಳಿ, ಇದೊಂದು ಟಿಪ್ಸ್ ಅಂತ ತಿಳ್ಕೊಂಡ್ರೂ ಪರವಾಗಿಲ್ಲ. ಯಾಕೆ ಅಂತಂದರೆ ತುಂಬಾ ಅದರಲ್ಲೂ ಹೆಣ್ಮಕ್ಳು, ಗಂಡು ಮಕ್ಳಿಗೆ ಈ ಕೆಲಸ ಇಲ್ಲ ಅಂದರೆ ಇನ್ನೊಂದು ಕೆಲಸ ಆರಾಮಾಗಿ ಮಾಡ್ಕೊಂಡಿರ್ತಾರೆ. ಕೆಲವ್ರ ಮನೆಗಳಲ್ಲಿ ಹೊರಗಡೆ ಹೋಗಿ ದುಡಿಯೋದಕ್ಕೆ ಖಂಡಿತವಾಗ್ಲೂ ಒಪ್ಪೋದಿಲ್ಲ. ಇನ್ನೂ ಇದೆ ಅದು. ನೀವು ಹೇಳ್ಬೋದು ಈ ಕಾಲದಲ್ಲಿ ಎಲ್ಲ ಹೋಗಿ ದುಡಿತಾರೆ, ಅವರು ಸಮ ನಾವು ಸಮ ಅಂತ, ಖಂಡಿತ ಅದು ಒಪ್ತೀನಿ ನಾನು. ಆದರೆ ಕೆಲವು ಮನೆಗಳಲ್ಲಿ ಇನ್ನೂ ಹೊರಗಡೆ ಕಳಿಸ್ದೇ ಇರುವಂಥ ಮನೆಗಳು ಖಂಡಿತ ಇದೆ. ಆದ್ದರಿಂದ ಯಾಕೆ ಅಂತಂದರೆ ಈಗ ನಮ್ಮನ್ನು ಅಷ್ಟೇ ಜಾಸ್ತಿ ಹೊರಗಡೆ ಕೆಲಸ ಮಾಡೋದಕ್ಕೆಲ್ಲ ಇಲ್ಲ, ಮನೇಲೇ ಕೆಲಸ ಇರುತ್ತೆ ಮಾಡುವಂಥ ಅಂಥ ಟೈಮಲ್ಲಿ ನಾನು ಟೈಲರಿಂಗ್ ಜೊತೆಗೆ ನಾನು ಇದನ್ನು ಕಲ್ತ್ಕೊಂಡೆ ಫ್ರೆಂಡ್ಸ್. ಇದನ್ನು ನಾನು ಟೈಲರಿಂಗ್ ಮಾಡ್ತಿದ್ದೆ ಮೊದಲಿಂದನೂ, ಆದರೆ ಈ ಕೆಲಸ ಎಲ್ಲ ನನಗೆ ಬರ್ತಿರಲಿಲ್ಲ. ಜೊತೆಗೆ ನನಗೆ ತುಂಬಾ ಇಷ್ಟ, ಇದರಲ್ಲಂತೂ ತುಂಬ ಕ್ರೇಜ್ ನನಗೆ. ಈ ರೀತಿ ಕಲಿಬೇಕು ಕಲಿಬೇಕು ಅಂತ ಖಂಡಿತವಾಗ್ಲೂ ಈಗೆಲ್ಲ ಬ್ರೈಡಲ್ ವರ್ಕನ್ನು ಮಾಡುವಷ್ಟು ನಾನು ಈಗ ಕಲ್ತಿದ್ದೀನಿ. ಅದಕ್ಕೋಸ್ಕರ ನನ್ನ ಅನುಭವನ ನಿಮ್ಮಲ್ಲೂ ಹಂಚ್ಕೊಳ್ಳೋಣ ಅಂತೇಳಿ ಈ ಡಿಸೈನನ್ನು, ಯಾವುದೇ ಡಿಸೈನ್ ಆಗಲಿ ನಾನು ಮಾಡಿದಾಗ ಖಂಡಿತ ನಿಮಗೆ ನಾನೇನು ಬ್ಲೌಸ್ ವರ್ಕ್ ಮಾಡ್ತೀನಲ್ಲ ಅದೆಲ್ಲ ಖಂಡಿತವಾಗ್ಲೂ ನಿಮಗೂ ಶೇರ್ ಮಾಡ್ಕೊತೀನಿ. ಮತ್ತು ಈ ವಿಡಿಯೋ, ಈ ಮೋಟಿವೇಶನ್ನಿಂದ ಈಗ ನಾನು ಏನು ಮಾತಾಡ್ತಿದ್ದೀನಲ್ಲ ಅದರಿಂದ ನಿಮಗೂ ಒಂದಷ್ಟು ಜನಕ್ಕೆ ಹೆಲ್ಪ್ ಆದರೆ, ಅದರಲ್ಲೂ ಖಂಡಿತವಾಗ್ಲೂ ಹೆಣ್ಮಕ್ಳು ಇವೆಲ್ಲ ಕಲೀಲೇಬೇಕು ಅಂತ ನಾನು ರೆಕಮೆಂಡ್ ಮಾಡ್ತೀನಿ. ತುಂಬಾ ಹೆಲ್ಪ್ ಆಗುತ್ತೆ. ನಾವು ಒಂದು ಏನೋ ಒಂದು ವಸ್ತುನ ತಗೋಬೇಕು ಅಂತಂದರೂ ಬೇರೆಯವ್ರ ಹತ್ರ ಅದು ಗಂಡನ ಹತ್ರ ಕೇಳಬೇಕು ಅಂತಂದಾಗಲೂ ಒಂದೊಂದು ಸಲ ಮುಜುಗರ ಅನಿಸುತ್ತೆ. ಅದಕ್ಕೋಸ್ಕರ ಸ್ವಾಭಿಮಾನವಾಗಿ ನಾವು ಬದುಕಬೇಕು ಅಂದಾಗ, ಯಾಕೆ ಅಂದರೆ ನಮ್ಮ ಕೈಯಲ್ಲೂ ಆಗತ್ತೆ, ಆಗಲಿಲ್ಲ ಅಂದರೆ ಬೇಡ, ಆಗತ್ತೆ ಅನ್ನುವಂಥ ಟೈಮಲ್ಲಿ ಖಂಡಿತವಾಗ್ಲೂ ನಾವು ನಮ್ಮ ಕೈಲಿ ಆಗುವಂಥ ಕೆಲಸನ ಖಂಡಿತವಾಗ್ಲೂ ಮಾಡ್ಬೋದು. ಈಗ ನೋಡಿ, ಒಂದು ಬ್ರೈಡಲ್ ಬೀಡ್ಸನ್ನು ನಾನು ಸ್ಟೋನನ್ನು, ಸಾರಿ ಬೀಡ್ಸಲ್ಲ, ಸ್ಟೋನನ್ನು ಪೇಸ್ಟ್ ಮಾಡ್ತಾಯಿದ್ದೀನಿ. ಪೇಸ್ಟ್ ಮಾಡಿ ಇದ್ರ ಮಧ್ಯಕ್ಕೆ ನಾನು ಬುಲಿಯನ್ ಸ್ಟಿಚ್ ಅಂತ ಬರುತ್ತೆ, ಅದನ್ನು ಮಾಡ್ತೀನಿ ಗೋಲ್ಡ್ ಸಿಲ್ಕ್ ಥ್ರೆಡ್ಡಿಂದ. ಪಕ್ಕದಲ್ಲಿ ಇನ್ನೊಂದು ಟ್ರಯಾಂಗಲನ್ನು ನಾನು ಹಾಕಿ ಅದಕ್ಕೊಂದು ಡಿಸೈನ್ ಮಾಡ್ತೀನಿ ಫ್ರೆಂಡ್ಸ್. ತುಂಬ ಬ್ರೈಡಲ್ ಬ್ಲೌಸ್ ಇದು, ತುಂಬಾ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ನಿಮಗೆ ಇದರ ರೇಟನ್ನು ನಾನು ಹೇಳ್ತೀನಿ ಅಂತ ಹೇಳಿದ್ದೆ. ಇದರ ರೇಟ್ ಬಂದು ಕೊನೆಯಲ್ಲಿ ಬ್ಯಾಕ್ ನೆಕ್, ಇದು ಫ್ರಂಟ್ ನೆಕ್ ನಾನು ಮಾಡಿ ತೋರಿಸ್ತಾ ಇರುವಂಥದ್ದು. ಬ್ಯಾಕ್ ನೆಕ್ಕನ್ನು ನಾನು ತೋರಿಸ್ತೀನಿ, ಅದು ಯಾವ ರೀತಿ ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ ನೋಡಿ. ಇದು ಮಧ್ಯದಲ್ಲಿ ಆಗ್ತಾ ಇರುವಂಥದ್ದು ಬುಲಿಯನ್ ಸ್ಟಿಚ್ ಅಂತ ಕರಿತೀವಿ, ಆರಿ ಸ್ಟಿಚ್ ಅಂತ. ನಾವು ಫ್ರೆಂಚ್ ನಾಟೆಲ್ಲ ಹಾಕ್ತೀವಲ್ಲ, ಅದೇ ರೀತಿ ಇದನ್ನು ಇನ್ನೂ ಹೆಚ್ಚು ಸುತ್ತುಗಳನ್ನ ಹಾಕಿ ಮಾಡುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಈ ವರ್ಕಿಗೆ ಬಂದು ನಾನು ತಗೊಳ್ಳುವಂಥ ಪ್ರೈಸ್ ವಿತ್ ಸ್ಟಿಚಿಂಗು 5000ನ್ನು ತಗೋತೀನಿ ಫ್ರೆಂಡ್ಸ್. ನಿಜವಾಗ್ಲೂ ಇದಕ್ಕೆ 5000, ಯಾಕೆಂದರೆ ವರ್ಕು ಅಷ್ಟೇ ಇದೆ, ಜೊತೆಗೆ ಇದಕ್ಕೆ ಹಾಕಿರುವಂಥ ಸ್ಟೋನ್ಸ್ ಆಗ್ಬೋದು, ಎಲ್ಲ ಆ್ಯಂಟಿಕ್ ಬಳಸಿರೋದ್ರಿಂದ ಇದಕ್ಕೆ ಸ್ವಲ್ಪ ಕಾಸ್ಟು ಆಗುತ್ತೆ. ಅದರಿಂದ ನಾನು ಇದಕ್ಕೆ 5000 ಚಾರ್ಜನ್ನು ಮಾಡ್ತೀನಿ. ನೀವು ಪ್ಲೇಸ್ ಡಿಫೆನ್ಸ್ ಇನ್ನೂ ಸಿಟಿಯಲ್ಲಿ ಇರುವಂಥವ್ರು ಇನ್ನೂ ಜಾಸ್ತಿನೇ ತಗೋತಾರೆ ಈ ಡಿಸೈನ್ಗೆ. ನಮ್ಮ ಊರಲ್ಲಿ ಇರುವಂಥ ಈ ಏನಂದರೆ ಅವ್ರ ಪ್ಲೇಸ್ ಡಿಫೆನ್ಸ್ ಅಲ್ಲಿ ಪರಿಸ್ಥಿತಿನ ನೋಡ್ಕೊಂಡು, ಯಾಕೆಂದರೆ ಎಲ್ಲ ಕಸ್ಟಮರು ಒಂದೇ ರೀತಿ ಇರಲ್ಲ, ಅದರಿಂದ ಇದಕ್ಕೆ ನಾನು 5000ನ್ನು ತಗೋತೀನಿ. ಇದಕ್ಕೆ ನಾನು ರೆಕಮೆಂಡ್ ಮಾಡೋದು ಖಂಡಿತ ನಿಮ್ಮ ಬಟ್ಟೆಗಳಿಗಾದರೂ ಮಾಡ್ಕೊಳ್ಳೋದಕ್ಕೆ ಖಂಡಿತವಾಗ್ಲೂ ಈ ವಿದ್ಯೆ ಎಲ್ಲ ಕಲೀರಿ. ಫ್ರೀ ಇರುವಂಥವ್ರು, ಎಲ್ಲರಿಗೂ ಮಾಡಿ ಅಂತ ಹೇಳೋಕ್ಕಾಗಲ್ಲ, ಫ್ರೀ ಇರುವಂಥವ್ರು ಟೈಮನ್ನು ವೇಸ್ಟ್ ಮಾಡ್ದಂತೆ ಈ ರೀತಿ ಕಲ್ತ್ಕೊಳ್ಳಿ ಅಂತ ಹೇಳ್ತಾ, ಈ ಡಿಸೈನ್ ನೋಡಿ, ಈ ಡಿಸೈನ್ ಪರ್ಟಿಕ್ಯುಲರ್ ಈ ಡಿಸೈನ್ ನೋಡಿ ನಿಮಗೆ ಏನನ್ನಿಸ್ತು ಅಂತ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹೊಸದಾಗಿ ನೋಡ್ತಾ ಇರುವಂಥವ್ರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಯಾಕೆ ಅಂದರೆ ನಾವು ಹಾಕುವಂಥ ಎಲ್ಲ ವೀಡಿಯೋಸ್, ನಾನು ಆರಿ ವರ್ಕು ವೀಡಿಯೋಸು, ಕ್ರೋಸ ಕುಚ್ಚಿನ ವೀಡಿಯೋಸು ಮತ್ತು ಟೈಲರಿಂಗ್ ಕಟಿಂಗ್ ಆಗ್ಬೋದು, ಸ್ಟಿಚಿಂಗ್ ಆಗ್ಬೋದು, ಪ್ರತಿಯೊಂದನ್ನು ಹಾಕೋದ್ರಿಂದ ತುಂಬಾ ಬೆನಿಫಿಟ್ ಇದೆ ನಿಮಗೆ. ನೀವು ಮನೆಯಲ್ಲೇ ಕೂತು ಎಲ್ಲನೂ ಕಲಿಬೋದು ಅಂತ ಹೇಳ್ತಾ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂದರೆ ಕಲಿಯುವಂಥವ್ರು, ಈ ಕಲಿಯೋಕ್ಕೆ ಇಷ್ಟ ಇರುವಂಥವ್ರಿಗೆಲ್ಲ ಅನುಕೂಲ ಆಗುತ್ತೆ ಅಂತ ಹೇಳ್ತಾ, ಈಗ ಕೊನೆ ಸ್ಟೆಪ್ಗೆ ಬಂದಿದ್ದೀವಿ ನಾವು. ಇದಕ್ಕೀಗ ಇನ್ನೊಂದು ಸತಿ ಹೇಳ್ತೀನಿ, ನಾನು 5000ನ್ನು ಚಾರ್ಜ್ ಮಾಡ್ತೀನಿ ಅಂತ. ನೋಡಿದ್ರಲ್ಲ ಡಿಸೈನ್ ಯಾವ ರೀತಿ ಬಂದಿದೆ ಅಂತ, ಈ ರೀತಿ ಬರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಧನ್ಯವಾದಗಳು. Thank you for watching.